ಇನ್ನು ಮುಂದುವರೆದು ಚಾಣಕ್ಯರು ಹೇಳ್ತಾರೆ, ಒಬ್ಬ ವೇಶ್ಯೆಗೆ ಗೃಹಿಣಿಯೇ ಶತ್ರುವಾಗ್ತಾಳೆ ಅಂತ. ನೋಡಿ, ಒಬ್ಬ ವೇಶ್ಯೆಗೆ ಬಂಡವಾಳ ಏನು? ಹೆಂಡತಿಗೆ ಮೋಸ ಮಾಡುವ ಗಂಡಂದಿರು ವೇಶ್ಯೆಗೆ ಬಂಡವಾಳ ಅಲ್ವಾ? ಹೆಂಡತಿಗೆ ಅನ್ಯಾಯ ಮಾಡಿ ವೇಶ್ಯೆ ಹತ್ರ ಬಂದ್ರೇನೆ ವೇಶ್ಯೆ ಬದುಕು ನಡೆಯೋದು. ವೇಶ್ಯೆ ಏನು ಯಾರನ್ನು ದ್ವೇಷ ಮಾಡ್ತಾಳೆ ಅಂದರೆ ಗೃಹಿಣಿಯನ್ನು ದ್ವೇಷ ಮಾಡ್ತಾಳಂತ. ಯಾಕೆ? ತನ್ನ ಗಂಡನ ಜೊತೆ ಅವಳು ನಿಯತ್ತಾಗಿದ್ದು ಬಿಟ್ರೆ ಆ ಗಂಡ ನಮ್ಮ ಹತ್ರಕ್ಕೆ ಬರಲ್ಲ ಅಂತ ವೇಶ್ಯೆಗೆ ಒಂಥರ ಮತ್ಸರ, ಅಸೂಹೆ. ಅದಕ್ಕೆ ಗಂಡ ಹೆಂಡತಿಯರ ನಡುವೆ ಜಗಳ ತಂದು ಗಂಡ ಹೆಂಡತಿಯ ಸಂಬಂಧವನ್ನು ಹಾಳು ಮಾಡಿದಾಗ ಮಾತ್ರ ಹೆಂಡತಿ ಮೇಲೆ ಕೋಪಗೊಂಡು ಹೆಂಡತಿಯಿಂದ ಯಾವ ಸುಖವೂ ಇಲ್ಲ ಅಥವಾ ಹೆಂಡತಿ ಕೆಟ್ಟವಳು ಅಂತ ನಿರ್ಧಾರ ಮಾಡಿ ಅವನು ಕೆಟ್ಟ ಅಥವಾ ಈ ವೇಶ್ಯೆಯ ಬಳಿ ಬರ್ತಾನೆ. ಅದಕ್ಕೆ ವೇಶ್ಯೆಗೆ ಗೃಹಿಣಿ ಕಂಡ್ರೆ ಆಗಲ್ಲ. ಅಂದರೆ ಒಳ್ಳೆಯ ಗೃಹಿಣಿಯರನ್ನು ಕಂಡ್ರೆ ವೇಶ್ಯೆಗಾಗಲ್ಲ. ಯಾಕೆ? ಅವಳು ಒಳ್ಳೆಯವಳಾಗ್ಬಿಟ್ರೆ ಗಂಡನನ್ನು ಚೆನ್ನಾಗಿ ನೋಡ್ಕೊಂಡ್ಬಿಡ್ತಾಳೆ. ಆದರೆ ಅವಳು ಗಂಡನನ್ನು ಕೆಟ್ಟದಾಗ ನೋಡ್ಕೊಳ್ಬೇಕು. ಗಂಡನಿಗೆ ಹೆಂಡತಿ ಬೇಜಾರಾಗಿ ನಮ್ಮ ಬಳಿ ಬರಬೇಕು. ಹೀಗೆ ವೇಶ್ಯೆಯ ಬುದ್ಧಿ ಇರುತ್ತೆ ಅಂತ. ನೋಡಿ, ಈ ವಿಚಾರವಾಗಿ ನಾನು ಹೇಳೋದೇನು, ನಾನಿಲ್ಲಿ ಯಾರ ಬಗ್ಗೆನೂ ಮಾತಾಡಲ್ಲ. ಆದರೆ ಯಾವಾಗ ನನ್ನ ಪ್ರಕಾರ ಜೀವನ ನಡೆಸಲಿಕ್ಕೆ ಮೈಯನ್ನು ಮಾರ್ಕೊಂಡು ಬದುಕೋ ಹೆಣ್ಣು ಮಕ್ಕಳ ಬಗ್ಗೆ ನಾನೇನು ಮಾತಾಡ್ಲಿಕ್ಕೆ ಹೋಗಲ್ಲ. ಆದರೆ ಇನ್ನೊಂದು ಸಂಸಾರ ಚೆನ್ನಾಗಿ ನಡೀತಾ ಇರುತ್ತೆ, ಅಲ್ಲಿ ಇಲ್ಲಿ ಅಂದರೆ ಆ ಗಂಡ ಎಲ್ಲೋ ಕಂಪ್ನೀಲಿ ಕೆಲಸ ಮಾಡ್ತಾ ಇರ್ತಾನೆ, ಇನ್ನೆಲ್ಲೋ ಕೆಲಸ ಮಾಡ್ತಾ ಇರ್ತಾನೆ, ಅವನಿಗೆ ಹೆಂಡತಿ ಇದ್ದಾರೆ, ಅವನಿಗೆ ಮಕ್ಕಳಿದ್ದಾರೆ ಅಂತ ಗೊತ್ತಿದ್ದು ಕೂಡ ಆ ಸಂಸಾರದ ಆ ಗಂಡಸನ್ನು ವಶಪಡಿಸ್ಕೊಂಡು ಆ ಸಂಸಾರವನ್ನು ಹಾಳು ಮಾಡ್ತಾಳಲ್ಲ, ಅವಳು ನಿಜವಾದ ವೇಶ್ಯೆ ಅಲ್ವೇ? ಈಗ ಗಂಡಸರದ್ದು ಅಷ್ಟೇ ತಪ್ಪಿದೆ, ಹೆಣ್ಣಿಂದ ಏನು, ಹೆಣ್ಣಿಂದ ಒಬ್ಳದೇ ತಪ್ಪ? ಅಯ್ಯೋ ನನ್ನ ಹೆಂಡತಿ, ನನ್ನ ಮಕ್ಕಳು, ನಾನು ಅನ್ಯಾಯ ಮಾಡಲ್ಲ, ಇವೆಲ್ಲ ಕ್ಷಣಿಕ ಸುಖಗಳು, ಇದರಿಂದ ಹೋಗಿ ಆ ಒಂದು ಹೆಣ್ಣಿನಿಂದ ಹೋದೆ, ಅವಳು ನನ್ನನ್ನು ವಶ ಮಾಡಿಕೊಂಡ್ಲು, ಕೆಟ್ಟ ಕೆಟ್ಟದಾಗ ನಡ್ಕೊಂಡು ಅವಳು ಅದೊಂದು ವೀಡಿಯೋ ಮಾಡಿಕೊಂಡ್ಲು ಅಥವಾ ಏನೋ ಮಾಡಿಕೊಂಡ್ಲು, ನೀನೀಗ ನಾನು ಹೇಳ್ದಂಗೆ ಕೇಳದೆ ಹೋದರೆ ಈ ವಿಡಿಯೋ ನಿನ್ನ ಫೋಟೋಗಳನ್ನೆಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಬಿಡ್ತೀನಿ ಅಂತ ಒಂದು ದಿವಸ ಆಟ ಆಡಿಸ್ಲಿಕ್ಕೆ ಶುರು ಮಾಡ್ತಾಳೆ, ನೀನೇ ನೇಣು ಹಾಕೊಂಡು ಸಾಯ್ತೀಯ. ಅದ್ರ ಬದಲು ಇಲ್ಲಪ್ಪ ನನ್ನ ಹೆಂಡತಿಗೆ ನಾನು ಅನ್ಯಾಯ ಮಾಡಲ್ಲ ಅನ್ನೋ ಧರ್ಮ ಬುದ್ಧಿ ಬಂದುಬಿಟ್ರೆ ಮುಂದೆ ಬರುವ ದುರಂತಗಳಿಂದೆಲ್ಲ ನೀನು ತಪ್ಪಿಸ್ಕೊಂಡ್ಬಿಡ್ಬೋದು. ಧರ್ಮಕ್ಕೆ ನೀನು ಯಾವಾಗ ಅನ್ಯಾಯ ಮಾಡ್ತೀಯೋ ಮುಂದೆ ನಿನ್ನನ್ನು ಧರ್ಮ ಕೈ ಬಿಡುತ್ತೆ. ಧರ್ಮೋ ರಕ್ಷತಿ ರಕ್ಷಿತಃ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ವೇಶ್ಯೆಗೆ ಗೃಹಿಣಿಯೇ ಶತ್ರು, ಅದರಲ್ಲೂ ಒಳ್ಳೆಯ ಗೃಹಿಣಿಯೇ ಶತ್ರು. ಗಂಡನನ್ನು ಚೆನ್ನಾಗಿ ನೋಡಿಕೊಂಡು ಗಂಡನಿಗೆ ಯಾವುದೇ ಕೊರತೆ ಬರ್ದಂಗೆ ನೋಡ್ಕೊಳ್ಳೋ ಹೆಣ್ಣು ಗೃಹಿಣಿ ಈ ಅಂದರೆ ವೇಶ್ಯೆಗೆ ಶತ್ರು ಆಗ್ತಾಳೆ ಅಂತ ಚಾಣಕ್ಯರು ಹೇಳ್ತಿದ್ದಾರೆ. ನೋಡಿ, ಇವೆಲ್ಲ ಮಾತುಗಳು ಸ್ವಲ್ಪ ಕಠಿಣ ಅನಿಸ್ಬೋದು, ಆದರೆ ಸತ್ಯ. ನಾನು ಅದನ್ನು ತುಂಬ ಸ್ಪಷ್ಟವಾಗಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಹೆಣ್ಣಿನ ಬಗ್ಗೆ ನಾನು ಯಾವತ್ತೂ ಕೂಡ ಕೆಟ್ಟದಾಗಿ ಮಾತಾಡಲಿಕ್ಕೆ ಇಷ್ಟಪಡಲ್ಲ. ಅವರವ್ರ ಕರ್ಮ ಅವರವ್ರು ಅನುಭವಿಸ್ಕೊಳ್ತಾರೆ. ಆದರೆ ನನ್ನ ಪ್ರಕಾರ ನಿಜವಾಗಿಯೂ ಕೆಟ್ಟ ಹೆಣ್ಣು ಮಕ್ಕಳು ಯಾರು ಅಂದರೆ, ಒಂದು ಸಂಸಾರ, ಒಬ್ಬ ಅವಳಿಗೆ ಅವನಿಗೆ ಹೆಂಡತಿ ಇದ್ದಾಳೆ, ಅವನಿಗೆ ಮಕ್ಕಳಿದ್ದಾರೆ, ಅವನ ಸಂಸಾರ ಇದೆ ಅಂತ ಗೊತ್ತಿದ್ದು ಅವನನ್ನು ಹೆಂಗೋ ಬ್ಲ್ಯಾಕ್ ಮೇಲ್ ಮಾಡಿ ಅವನನ್ನು ವಶಪಡಿಸ್ಕೊಂಡು ಅವನ ಸಂಸಾರ ಹಾಳು ಮಾಡ್ತಾಳಲ್ಲ, ಅಂಥ ಹೆಣ್ಮಕ್ಳು. ಅಂದರೆ ಆ ಮೈ ಮಾರ್ಕೊಂಡು ಬದುಕೋ ಹೆಣ್ಮಕ್ಳಿಗಿಂತ ಇವ್ರು ಇನ್ನೂ ವರ್ಸ್ಟು. ಹಾಗಾಗಿ ನನ್ನ ಪ್ರಕಾರ ಹೆಣ್ಣಿನ ವಿಚಾರದಲ್ಲಿ ನಾವೇನು ಮಾತಾಡ್ಲಿಕ್ಕೆ ಹೋಗಬಾರ್ದು. ಬಟ್ ಚಾಣಕ್ಯರು ಹೇಳಿದ್ದನ್ನು ಹೇಳ್ತಾ ಇದ್ದೀನಿ, ಇವನ್ ಅದು ಸತ್ಯ ಕೂಡ ಹೌದು. ನೋಡಿ, ಜಿಪುಣ 1 ರೂಪಾಯಿ ಖರ್ಚು ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾನೆ, ಬರೋದೆಲ್ಲ ಬರಬೇಕು, ಆದರೆ ನಾನು ಯಾರಿಗೂ 1 ರೂಪಾಯಿ ಕೊಡಲ್ಲ ಅಂತ ಇರೋನೇ ಲೋಭಿ. ಲೋಭಿ ಅನ್ನೋದಕ್ಕೆ ಅರ್ಥ ಏನು? ಅವನಿಗೆ ಇನ್ಕಮಿಂಗ್ ಬರಬೇಕು, ಔಟ್ ಗೋಯಿಂಗ್ ಹೋಗಲಿಕ್ಕೆ ಅವನಿಗೆ ಇಷ್ಟ ಇಲ್ಲ. ಎಲ್ಲವೂ ಬರಬೇಕು, ಆದರೆ ನಾನು ಯಾರಿಗೂ 1 ರೂಪಾಯಿ ಕೊಡೋದಿಲ್ಲ. ಎಲ್ಲವೂ ಅವನಿಗೆ ಬೇಕು, ಆದರೆ ಅವನು 1 ರೂಪಾಯಿ ಒಬ್ರಿಗೆ ಕೈ ನೀಡಿ ಕೊಡುವುದಿಲ್ಲ. ಹಾಗೆ ಒಬ್ಬ ಭಿಕ್ಷುಕ ಬಂದು, ಅಯ್ಯ ಸ್ವಾಮಿ ಭವತಿ ಭಿಕ್ಷಾಂದೇಹಿ, 1 ರೂಪಾಯಿ ಕೊಡಿ ಸ್ವಾಮಿ, 10 ರೂಪಾಯಿ ಕೊಡಿ ಸ್ವಾಮಿ ಅಂತ ಕೇಳ್ಕೊಂಡ್ರೆ ಇವನಿಗೆ ಸಿಟ್ಟು ಬಂದುಬಿಡುತ್ತಂತೆ. ಎಲ್ಲ ನನ್ನ ಮಗನೇ, ನನ್ನ ಹತ್ರನೇ ದುಡ್ಡು ಕೇಳ್ತೀಯ, ನಾನು ಜಿಪುಣ, ನಾನು ಯಾರಿಗೂ 1 ರೂಪಾಯಿ ಕೊಡಲ್ಲ ಅಂದರೆ ಯಾರು ಇವನಿಗೆ ಕೊಡ್ತಾರೆ ಅವರೇ ಬಂಧುಗಳು, ಆದರೆ ಇವನ ಹತ್ರ ಯಾರು ಕೇಳ್ತಾರೆ ಅವ್ರನ್ನ ಕಂಡ್ರೆ ಇವನಿಗೆ ಕೋಪ. ಒಬ್ಬ ಭಿಕ್ಷುಕ, ಅವನು ಭಿಕ್ಷುಕ ಏನು ಕೊಡ್ಲಿಕ್ಕೆ ಬರ್ತಾನೆ, ಕೊಡ್ಲಿಕ್ಕೆ ಬಂದರೆ ಅವನ ಹೆಂಗೆ ಭಿಕ್ಷುಕ ಆಗ್ತಾನೆ? ಭಿಕ್ಷುಕ ಬರೋದು ಕೇಳಲಿಕ್ಕೆ. ಜಿಪುಣನ ಹತ್ರ ಬಂದು ಭಿಕ್ಷುಕ ಸ್ವಾಮಿ ಭಿಕ್ಷೆ ಮಾಡಿ ಅಂದರೆ ಭಿಕ್ಷುಕನಿಗೆ ನಾಯಿ ಹೊಡೆದಂಗೆ ಹೊಡೆದಾಕ್ಬಿಡ್ತಾನಂತೆ. ಅಂದರೆ ಒಬ್ಬ ಜಿಪುಣನಿಗೆ ಭಿಕ್ಷುಕನೇ ಶತ್ರು. ಯಾಕೆ? ಭಿಕ್ಷುಕ ಕೇಳ್ತಾನೆ, ಅದಕ್ಕೆ ಶತ್ರು. ಕೇಳಲಿಲ್ಲ ಅಂದರೆ ಶತ್ರು ಅಲ್ಲ. ನಮ್ಮಲ್ಲೂ ಇರ್ತಾರೆ ತುಂಬ ಜನ. ಅಲ್ಲ, ಈಗ ಸ್ವಲ್ಪ ಜಿಪುಣತನ ಇರಬೇಕು ಬದುಕಲ್ಲಿ, ಯಾವ್ದ್ಯಾವುದಕ್ಕೂ ಖರ್ಚು ಮಾಡಬಾರ್ದು. ಆದರೆ ಖರ್ಚು ಮಾಡಬೇಕಾದ ಸಮಯ ಬಂದಾಗ ಖರ್ಚು ಮಾಡದೇ ಇರಬಾರ್ದು. ಹೆಂಡತಿಗೆ ಕಷ್ಟ ಬಂದಿದೆ, ಹೆಂಡತಿಗೆ ಏನೋ ರೋಗ ಬಂದಿದೆ, ಹಾಸ್ಪಿಟ್ಲಿಗೆ ಹಾಕಿ ಎಷ್ಟು ಖರ್ಚಾಗುತ್ತೆ, ಎಷ್ಟು ಸಾಲ ಸೂಲ ಮಾಡಿ ಆದರೂ ಹೆಂಡತಿ ಉಳಿಸ್ಕೊ ಅನ್ನುತ್ತೆ ಧರ್ಮ. ನಾನು ಕಷ್ಟಪಟ್ಟು ದುಡ್ದಿದ್ದೀನಿ, ಹೆಂಡತಿಗೋಸ್ಕರ ನಾನು ಇದನ್ನೆಲ್ಲ ಖರ್ಚು ಮಾಡ್ಲಿಕ್ಕೆ ತಯಾರಿಲ್ಲ ಅಂದರೆ ಮತ್ತೆ ದುಡ್ದಿದ್ದು ಯಾಕೆ? ಒಬ್ಬ ಜಿಪುಣ ಯಾವ ಮಟ್ಟಿಗೆ ಇರ್ತಾನೆ ಅಂದರೆ, ಮನೆಯವರೆಲ್ಲ ಸತ್ತೋದ್ರೂ ಪರವಾಗಿಲ್ಲ, ನಾನು ಪೆಟ್ಟಿಗೆಯಿಂದ 1 ರೂಪಾಯಿ ತೆಗೆಯೋದಿಲ್ಲ ಅಂತಾನೆ. ಹಾಗಾಗಿ ಹಣ ಇರೋದೇ ಕಷ್ಟ ಕಾಲದಲ್ಲಿ ನಿಮ್ಮನ್ನು ಕಾಪಾಡಲಿಕ್ಕೆ. ಆ ಕಷ್ಟ ಕಾಲದಲ್ಲೇ ನೀವು ಹಣ ಹೊರಗಡೆ ತೆಗಿಲಿಲ್ಲ ಅಂದರೆ ಹಣಕ್ಕೇನು ಬೆಲೆ ಮತ್ತೆ? ಅಥವಾ ಹಣ ದುಡ್ದಿದ್ದರ ಉದ್ದೇಶವೇನು? ಹಾಗಾಗಿ ಒಬ್ಬ ಜಿಪುಣನಿಗೆ ಒಬ್ಬ ಭಿಕ್ಷುಕ ಶತ್ರುವಾಗುತ್ತಾನೆ. ಹಾಗೆ ಮುಂದುವರೆದು ಚಾಣಕ್ಯರು ಹೇಳ್ತಾರೆ, ಒಬ್ಬ ಮೂರ್ಖನಿಗೆ ಹಿತೋಪದೇಶ ನೀಡುವ ಗುರುವೇ ಶತ್ರುವಾಗುತ್ತಾನೆ ಅಂತ. ನಾನು ಕೇಳ್ಪಟ್ಟಿದ್ದೀನಿ ಕೆಲವೊಮ್ಮೆ ಕಾರ್ಯಕ್ರಮದಲ್ಲಿ ಯಾವುದೋ ಒಂದು ಹೆಣ್ಣುಮಗಳಿಗೆ ಬಿಟ್ಟುಬಿಡಮ್ಮ ಅವನ್ನ, ಆ ಹುಡುಗಿ ಹೇಳ್ತಾಳೆ ಫೋನ್ ಮಾಡಿ, ಗುರುಗಳೇ ನಾನು ಒಬ್ಬನನ್ನು ಇಷ್ಟಪಟ್ಟಿದ್ದೆ, ಅವನು ನನ್ನನ್ನು ದೈಹಿಕವಾಗಿ ಬಳಸ್ಕೊಂಡು ಈಗ ಬಿಟ್ಟುಬಿಟ್ಟಿದ್ದಾನೆ, ಈಗ ಬೇರೆ ಹೆಣ್ಣಿನ ಸಹವಾಸಕ್ಕೆ ಬಿದ್ದು ನನ್ನನ್ನು ಮದುವೆ ಆಗಲ್ಲ ಅಂತಿದ್ದಾನೆ, ನಾನೇನು ಮಾಡಲಿ ಗುರುಗಳೇ? ಅವನು ಗಾಂಜಾ ಸಿಗರೇಟು ಇರೋ ಜಗತ್ತಲ್ಲಿ ಇರೋ ಬರೋ ಚಟ ಎಲ್ಲ ಅವನಿಗೆ ಯಾವ ಗುರುಗಳೇ, ನನಗೇನು ಮಾಡಲಿ? ಅವ ನೀನೂ ತಪ್ಪು ಮಾಡ್ಕೊಂಡ್ಬಿಟ್ಟಿದ್ದೀಯಾ, ಅವನೂ ತಪ್ಪು ಮಾಡಿದ್ದಾನೆ, ಆದರೆ ಒಂದಂತೂ ಸತ್ಯ, ಅವನಿಗೆಲ್ಲ ದುಶ್ಚಟಗಳು ಇದ್ದಾವೆ, ಅವನನ್ನು ಕಟ್ಟಿಕೊಂಡು ಯಾಕವ ಜೀವನ ಪೂರ್ತಿ ನರಕ ಅನುಭವಿಸ್ತೀಯ, ಬಿಟ್ಬಿಡ್ತಾಯಿ ನಿನ್ನ ಬದುಕ, ನೀನು ಒಬ್ಬಂಟಿಯಾಗಿ ಬದುಕವ ನೋಡು. ಮುಂದೆ ಮದುವೆ ವಿಚಾರ ಬಂದರೆ ನಿನ್ನ ಮದುವೆ ಆಗು, ಇಲ್ಲಾಂದರೆ ಬದುಕು, ಯಾಕೆ ಸುಮ್ಮನೆ ಇವನ ಜೊತೆ ನರಕ ಅನುಭವಿಸ್ತೀಯಾ ಅಲ್ವಾ? ತಪ್ಪು ಮಾಡೋದು ಸಹಜ, ಆದರೆ ಅವನಿಗೆ ನಶೆ, ಗಾಂಜಾ ಹೊಡೆದು ಬರ್ತಾನೆ, ಹುಚ್ಚುಚ್ಚನಂಗೆ ಆಡ್ತಾನೆ, ಕುಡ್ದು ಬರ್ತಾನೆ, ಹುಚ್ಚುಚ್ಚನಂಗೆ ಆಡ್ತಾನೆ, ಇವನ ಜೊತೆ ಏನು ಸಂಸಾರ ಮಾಡ್ತೀಯ ನೀನು, ಬಿಟ್ಬಿಡುವ ಅವನ್ನ ಬೇಡ ಅಂತ ಹೇಳಿರ್ತೀನಿ ಅಂದ್ಕೊಳ್ಳಿ. ಅವನು ಯಾರ್ದೋ ಮೂಲಕ ಫೋನ್ ಮಾಡಿಸ್ತಾನೆ, ಏನೋ ನಮ್ಮ ಹುಡುಗಿಗೆ ಯಾಕಂಗೆ ಹೇಳಿದೆ ಅಂತ. ನಾವು ಆರಂಭದಲ್ಲಿ ಅಲ್ಲಪ್ಪ ನೀನೇನಯ್ಯ ಇಷ್ಟು ಕೆಡ್ದಾಗಿ ಆ ಹುಡುಗಿಗೆ ಅನ್ಯಾಯ ಮಾಡಿದೀಯಾ, ಇದೆಲ್ಲ ಸರಿನಾನಪ್ಪ ಅಂತ ಸುಮ್ಮನೆ ಹೇಳ್ತೀವಿ. ಅಥವಾ ಅವನಿಗೆ ಬುದ್ಧಿವಾದ ಹೇಳಲಿಕ್ಕೆ, ಓ ನಮ್ಮ ಹುಡುಗಿ ಯಾಕೋ ನೀನು ಹಂಗೆ ಹೇಳಿದೆ, ಹಿಂದೆ ಭಾಳ ಹಿಂದೆ ಆರಂಭದಲ್ಲಿ ನೋಡಿದ್ದೀನಿ ಅವೆಲ್ಲ. ನಾನವಾಗ ಅಂದರೆ ಹೇಳೋವರೆಗೂ ಹೇಳೋದು, ಆಮೇಲೆ ಇದ್ದಿದ್ದೇ ಇದೆಯಲ್ಲ, ದಡ್ಡನಿಗೆ ದೊಣ್ಣೆಯ ಪೆಟ್ಟು ಅಂತ. ಹಾಗಾಗಿ ಈ ಉಪದೇಶ ಮಾಡೋರು ಈಗ ಯಾರಿಗೆ ನಾನು ಮಾಡಿದ್ದೇ ಸರಿ, ನಾನು ಯಾರ ಮಾತು ಕೇಳಲ್ಲ ಅಂತನೋ ಅಂಥ ಮೂರ್ಖನಿಗೆ ಉಪದೇಶ ಮಾಡುವ ಗುರುವನ್ನು ಕಂಡ್ರೆ ಕೋಪ. ಇವನು ಯಾವಂದ್ರಿ ನನಗೆ ಹೇಳೋಕ್ಕೆ, ನಾನು ಇರೋದೇ ಹಿಂಗೆ ಅಂತಾನೆ. ಈಗ ದುರ್ಯೋಧನನಿಗೆ ಕೃಷ್ಣ ಯಾಕೆ ಶತ್ರು ಥರ ಇದ್ದ? ಕೃಷ್ಣ ಧರ್ಮಕ್ಕೆ ಬದುಕ್ತಾ ಇದ್ದ, ಅವನು ಉಪದೇಶ ಮಾಡ್ತಾ ಇದ್ದ, ಅಪ್ಪ ಇದು ಸರಿ ಇದು ಸರಿ ಇಲ್ಲ ಅಂತ ಹೇಳ್ತಿದ್ದ. ಆದರೆ ಧರ್ಮರಾಯನಿಗೆ ಅದಿಷ್ಟ ಇಲ್ಲ, ಧರ್ಮರಾಯ ಅಥವಾ ಸಾರಿ ದುರ್ಯೋಧನನಿಗೆ ಅದಿಷ್ಟ ಇಲ್ಲ. ದುರ್ಯೋಧನ ಹೇಳ್ತಾ ಇದ್ದ, ನೋಡಪ್ಪ ನನಗೆ ಧರ್ಮ ಅಂದ್ರೇನು ಅಂತ ಗೊತ್ತು, ಏನು ಮಾಡಬಾರ್ದು ಏನು ಮಾಡಬೇಕು ಅಂತ ಗೊತ್ತು, ಆದರೂ ಧರ್ಮ ನನಗೆಲ್ಲವೂ ಗೊತ್ತು, ನಾನು ಅಧರ್ಮವನ್ನೇ ಮಾಡ್ತೀನಿ, ಸರಿ ಯಾವುದು ತಪ್ಪು ಯಾವುದು ಗೊತ್ತು, ನಾನು ತಪ್ಪೇ ಮಾಡ್ತೀನಿ, ಇಂಥವನಿಗೇನು ಮಾಡ್ತೀರಾ? ಹಾಗಾಗಿ ಒಬ್ಬ ಮೂರ್ಖನಿಗೆ ಒಬ್ಬ ಹಿತೋಪದೇಶ ಮಾಡುವವನು ಶತ್ರುವಾಗುತ್ತಾನೆ. ಹಾಗೆ ಚಾಣಕ್ಯರು ಮುಂದುವರೆದು ಹೇಳ್ತಾರೆ, ಅಲ್ಲ ನಿಮ್ಮ ಮನೆಯಲ್ಲೂ ಅಷ್ಟೇ ನೋಡಿ, ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಬುದ್ಧಿವಾದ ಹೇಳಿ, ಮಕ್ಕಳು ಹಿಂದ್ಗಡೆ ಏನು ಹೇಳ್ತಾರೆ, ಅಯ್ಯೋ ನಮ್ಮಪ್ಪ ಯಾವಾಗಲೂ ಕೊರಿತಾನೆ, ನಮ್ಮವ್ವ ಯಾವಾಗಲೂ ಕೊರಿತಾಳೆ, ಬಾಯಿ ತೆಗೆದ್ರೆ ಏನೋ ಬುದ್ಧಿವಾದ ಹೇಳ್ತಾರೆ, ಥೂ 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 ಅಂತ ಏನೋ ಮಕ್ಕಳುಗಳೇ ಬೈಕೊಳ್ತಾರೆ ನಿಮ್ಮನ್ನು. ಹಂಗಂತ ಹೇಳದೇ ಇರಬೇಡಿ, ಹೇಳಿ ನಿಮ್ಮ ಕೆಲಸ ನೀವು ಮಾಡಿ. ಅಂದರೆ ಬುದ್ಧಿವಾದ ಹೇಳಲಿಕ್ಕೆ ಹೋದರೆ ಎದ್ದು ಬಂದು ಎದ್ಗೋದ್ರಂತ ಹಂಗಾಗುತ್ತೆ ಕತೆ ಈ ಕಲಿಯುಗದಲ್ಲಿ. ಹಾಗಾಗಿ ಕೇಳಿದವ್ರಿಗೆ ಮಾತ್ರ ಹೇಳಿ, ಸಿಕ್ಕದವ್ರಿಗೆಲ್ಲ ಹೇಳಲಿಕ್ಕೆ ಹೋಗಬೇಡಿ.
ಆಯಿತಾ? ಇದು ಒಂದು. ಇಲ್ಲಿ ಗಂಡಸರು ಎಚ್ಚರವಾಗಿರಬೇಕು. ನನ್ನ ಹೆಂಡತಿ ಮಕ್ಕಳಿಗೆ ನಾನು ಅನ್ಯಾಯ ಮಾಡಲ್ಲ ಅಂತ ನೀವು ಗಟ್ಟಿಯಾಗಿ ನಿಂತ್ಕೊಂಡ್ಬಿಟ್ರೆ ರಂಬೆ ಊರ್ವಶಿ ಇದ್ರ ಬಂದರೂ ನಿಮ್ಮ ಮನಸ್ಸು ಕೆಡಿಸೋಕ್ಕಾಗಲ್ಲ ಅಲ್ವಾ? ಹಂಗೆ ನನ್ನ ಗಂಡನಿಗೆ ನಾನು ದ್ರೋಹ ಮಾಡಲ್ಲ ಅಂತ ಬಂದುಬಿಟ್ರೆ ಇಂದ್ರನೇ ಬಂದರೂ ಕೂಡ ನಿಮ್ಮನ್ನು ಕೆಟ್ಟ ದಾರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ನಮ್ಮ ಧರ್ಮ ಬುದ್ಧಿಗಳು ಸ್ಥಿರವಾಗಿರಬೇಕಷ್ಟೇ. ಇದು ಒಂದು. ಇನ್ನು ಮುಂದುವರೆದು ಕೊನೆಯದಾಗಿ ಚಾಣಕ್ಯರು ಹೇಳ್ತಾರೆ, ಕಳ್ಳನಿಗೆ ಹುಣ್ಣಿಮೆಯ ಚಂದ್ರನೇ ಶತ್ರು ಅಂತ. ಅದು ಹೆಂಗೆ ನೋಡಿ, ಹುಣ್ಣಿಮೆಯ ಚಂದ್ರ ಕಳ್ಳರಿಗೆ ಕತ್ಲಿದ್ರೆ ಚಂದ ಕಳ್ಳತನ ಮಾಡಲಿಕ್ಕೆ, ಆದರೆ ಹುಣ್ಣಿಮೆಯ ಚಂದ್ರನ ಹಾಲಿನಂತಹ ಬೆಳಕು ಕಳ್ಳರಿಗೆ ಕಳ್ಳತನ ಮಾಡಲಿಕ್ಕೆ ಬಿಡಲ್ಲ. ಯಾಕೆ? ಬೆಳಕಿದ್ದ ಕಡೆ ಕಳ್ಳರಿಗೆ ಏನು ಕೆಲಸ? ಕತ್ಲಿದ್ರೆ ಎಲ್ಲರನ್ನು ಯಾಮಾರಿಸಿ ಕಳ್ಳತನ ಮಾಡ್ಬೋದು. ಹಾಗಾಗಿ ಹುಣ್ಣಿಮೆಯ ಚಂದ್ರ ಕಳ್ಳರಿಗೆ ಶತ್ರು. ಅಂದರೆ ಇದರ ಅರ್ಥ ಏನಂದರೆ, ಇದು ಸ್ವಲ್ಪ ದರ್ಶನ ಭಾಷೆ ಇದು. ಅಂದರೆ ಸುಮ್ಮನೆ ಮೇಲ್ನೋಟಕ್ಕೆ ಇದು ಉದಾಹರಣೆ ಅಷ್ಟೇ, ಆದರೆ ನಿಜವಾದ ಅರ್ಥ ಅಂದರೆ ಎಲ್ಲಿ ಬೆಳಕಿರುತ್ತೋ ಅಲ್ಲಿ ಕೆಡುಕಾಗಲಿಕ್ಕೆ ಸಾಧ್ಯ ಇಲ್ಲ. ಬೆಳಕು ಅಂದರೆ ಏನು? ಜ್ಞಾನದ ಬೆಳಕು, ಅರಿವಿನ ಬೆಳಕು, ತಿಳುವಳಿಕೆಯ ಬೆಳಕು. ಇದಿದ್ದ ಕಡೆ ಯಾರು ನಿಮ್ಮನ್ನು ಏನೂ ಕದ್ದುಕೊಂಡು ಹೋಗ್ಲಿಕ್ಕಾಗಲ್ಲ, ನಿಮ್ಮನ್ನು ಏನೂ ಕೆಡಿಸ್ಲಿಕ್ಕಾಗಲ್ಲ. ಕಳ್ಳರು ಅಂದರೆ ನೆಗೆಟಿವ್ ವಿಚಾರಗಳು ಅಥವಾ ಕೆಟ್ಟ ಆಲೋಚನೆಗಳು ಅಥವಾ ಕೆಟ್ಟ ಜನರು, ಇವರೆಲ್ಲರೂ ಯಾವಾಗ ನಿಮ್ಮನ್ನು ಅಪಹರಿಸ್ಬೋದು, ಕದಿಬೋದು, ನಿಮ್ಮನ್ನು ಕೆಡಿಸ್ಬೋದು ಅಂದರೆ ನಿಮ್ಮಲ್ಲಿ ಬೆಳಕಿಲ್ಲ ಅಂದರೆ. ಬೆಳಕಿದ್ರೆ ಅವ್ರು ಯಾರೂ ಬರಲ್ಲ. ಹೇಗೆ ಹುಣ್ಣಿಮೆಯ ಬೆಳಕಿದ್ರೆ ಕಳ್ಳರು ಬರಲ್ವೋ ಹಾಗೆ ನಿಮ್ಮ ಒಳಗಡೆ ಜ್ಞಾನವೆಂಬ ಬೆಳಕು, ಅರಿವಿನ ಜ್ಯೋತಿ ಇದ್ದರೆ ಯಾವ ಕೆಟ್ಟ ಜನರು ನಿಮ್ಮ ಹತ್ರ ಬಂದು ಏನೇ ಗಾಳ ಓಡಿದ್ರು ಅಥವಾ ಏನೇ ಆಸೆ ತೋರಿಸಿದ್ರು ನೀವು ಅಡ್ಡದಾರಿ ಹಿಡಿಯಲ್ಲ. ಯಾಕೆ? ಒಳಗಡೆ ಜ್ಞಾನ ಇದೆ. ಹಾಗಾಗಿ ಚಾಣಕ್ಯರು ಹೇಳ್ತಾ ಇದ್ದಾರೆ, ಒಬ್ಬ ಜಿಪುಣನಿಗೆ ಭಿಕ್ಷುಕನೇ ಶತ್ರು, ಒಬ್ಬ ಮೂರ್ಖನಿಗೆ ಹಿತೋಪದೇಶ ಮಾಡುವವನೇ ಶತ್ರು, ಒಬ್ಬ ವೇಶ್ಯೆಗೆ ಒಳ್ಳೆಯ ಗೃಹಿಣಿಯೇ ಶತ್ರು. ಯಾಕೆ? ಒಳ್ಳೆ ಗೃಹಿಣಿ ತನ್ನ ಗಂಡನನ್ನು ಚೆನ್ನಾಗಿ ನೋಡಿಕೊಂಡು ಗಂಡನನ್ನು ರಾಮನಂತೆ ಬದಲಾಯಿಸಿಬಿಡ್ತಾಳೆ. ಆಗ ಗಂಡ ಹೆಂಡತಿ ಹತ್ರ ಇದ್ದರೆ ವೇಶ್ಯೆ ಹತ್ರ ಬರಲ್ಲ. ಹಾಗೆ ವೇಶ್ಯೆಗೆ ಅದಕ್ಕೆ ಗೃಹಿಣಿ ಮೇಲೆ ಸಿಟ್ಟು. ಮುಂದುವರೆದು ಹೇಳ್ತಾರೆ, ಒಬ್ಬ ಕಳ್ಳನಿಗೆ ಹುಣ್ಣಿಮೆಯ ಚಂದಿರ ಶತ್ರು. ಯಾಕೆ? ಹುಣ್ಣಿಮೆಯ ಆ ಚಂದಿರನ ಹಾಲಿನಂಥ ಬೆಳಕಿದ್ದ ಕಡೆ ಕಳ್ಳರು ಕಳ್ಳತನ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗೆ ನಿಮ್ಮೊಳಗಡೆ ಜ್ಞಾನದ ಬೆಳಕಿದ್ರೆ ಹೊರಗಿನ ಕೆಟ್ಟ ಜನರು ಕಳ್ಳರು ಬಂದು ನಿಮ್ಮನ್ನು ಏನೂ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನೋದು ಚಾಣಕ್ಯರ ಮಾತಿನ ಅರ್ಥ.